ಹುಲಿಗೆಮ್ಮ ರಾಮದುರ್ಗ ರೀ.
ಹಾಂ, ಹೇಳಮ್ಮ.
ಒಟ್ಟ ಎಷ್ಟು ತಲೆ ಮುನಿಗೆ ಅನ್ನೋದು ಗೊತ್ತಿಲ್ರಿ. ಕನಿ ಅಷ್ಟು ಮಾಡಿತ್ತು, ಬರೇ ಲಂಚ ಇಸ್ಕೊಳ್ಳೋದು, ಮಂಚ ಎರ್ದು, ಪಾರಿಟ್ ಹಚ್ಚೋದು, ಕಲ್ಲು ಹೊಡ್ಸೋದು, ಎಲ್ಲ ಕಿತಿಬಿ ಹಂಗೆ ಮಾಡಿ ಒಟ್ಟ ಕನಿಗಳು ಬಂದ್ ಮಾಡ್ಬೇಕಂತ ನಡ್ಸ್ಯಾರಿ. ಆ ಕೆಲಸ ಬಿಟ್ಟು ನಮ್ಮ ಮಂದಿಗೆ ಕೆಲಸ ಇಲ್ರಿ ಅದು.
ಬೇರೆ ಕೆಲಸ ಗೊತ್ತಿಲ್ಲ.
ಅದ ಬೇರೆ ಕೆಲಸ ಅಂತೂ ಏನು ಮಾಡ್ತಾರೆ? ಯಾವಾಗ ಈಟ್ ಹುಡುಗರು ಇರಾಕಲೆ ನಮ್ಗೆ 70 ವಯಸ್ಸ, ಅಪ್ಪರಿಗೆ ಗೊತ್ತಿಲ್ಲ ಅದು ಇಂಥವು ಉಡಿ ಕೆಲಸ.
ಹಾಂ,
ಅಲ್ಲಿ ಮಕ್ಕಳು ಸಣ್ಣವರು ದೊಡ್ಡವರು ದುಡ್ಕೊಂತ ಬಂದಿದ್ದು, ಮತ್ತು ಅದನ್ನ ಬ್ಯಾಡ ಅಂತ ಬಿಡಿಸಿದ್ರ ಯಾವ ವನವಾಸಕ್ಕೆ ಹೋಗ್ಬೇಕು, ಒಯ್ ಮುಣಬೇಕು ಅವರು ಗುಡ್ಡ ಬರ್ತೆ ಏನೂ ಇಲ್ರಿ.
ಗುಡ್ಡದಲ್ಲೇ ಕೆಲಸ ಮಾಡ್ತೀರಿ ನೀವೆಲ್ಲ? ಹ್ಞೂ ಹ್ಞೂ ಗುಡ್ಡದ ಕೆಲಸ ಬಿಟ್ಟು ಬೇರೆ ಇಲ್ಲ.
ಅದಕ್ಕ ನೀ ಕ್ವಾರಿ ಕೆಲಸ ಬಿಟ್ಟು ಏನೂ ಬರ್ದಿಲ್ರಿ.
ಹಾಂ.
ಮಾಡ್ಬೇಕು ಅದ ಕ್ವಾರಿ ಕೆಲಸ. ಇಲ್ಲಿಲ್ಲ ಅಂದ್ರೆ ದೇಶ ಆಗ್ಬೇಕು. ಮಕ್ಕಳು ಮರಿ ಕಟ್ಕೊಂಡು ಸಾಲಿಯಲ್ಲಿ ಕಲ್ಸೋದು, ಮಕ್ಕಳು ಸಾಲಿಯಲ್ಲಿ ಕಲಿಸ್ಬೇಕು, ಮಕ್ಳು ಎಲ್ಲಿ ಹೋಗ್ಬೇಕು? 10-10 ಸಾವಿರ ರೂಪಾಯಿ ಅವ್ರಿಗೆ ಕಟ್ಟಬೇಕು ಸಾಲಿ ಮಕ್ಕಳಿಗೆ. ಎಲ್ಲಿ ಹೋಗ್ಬೇಕು ಅವರು? ಏನು ಉಣ್ಬೇಕು? ನಮ್ಮಂಥ ಮುದುಕರು ವಯಸ್ಸಾದವ್ರು ಏನು ತಿನ್ಬೇಕು? ಎಂಡ್ರು ಕಟ್ಕೊಂಡು ಎಂಡ್ರು ಕಟ್ಕೊಂಡು ದಿಪ್ಪಾಲಾಗಿ ಮನೆಗಳು ಕಟ್ಕೊಂಡಾರ, ನಮ್ಮಂಥವ್ರು ಏನು ತಿನ್ನೋದು? ಅವ್ರ ಕಲ್ಲು ಹೊಡೋದು, ಅವ್ರ ಹಸಿಗಲ್ಲು ಹೊಡೋದು, ಸುತ್ತಿಗೆ ತುಡುಗು ಮಾಡೋದು, ಗಂಡು ತುಡುಗು ಮಾಡೋದು, ಮೈ ಮ್ಯಾಗಿನ ಅರಿಬಿ ಹರ್ಕೊಂಡು ಅವ್ರು ಹೋಗ್ಬೇಕು. 50 ರೂಪಾಯಿ ಸೀರೆ ಕಟ್ಕೊಂಡು ಬಂದೀವಿ ನಾವು. ಅವ 50 ರೂಪಾಯಿ ಸೀರೆ ಹೊರ್ತು ನಮ್ಗೆ ಗತಿ ಇಲ್ಲ. ನಮಗೆ ದುಡ್ದು ಹಾಕೋರು ಯಾರು? ಮಕ್ಕಳು ಮರಿ ಉಪವಾಸ ವನವಾಸ, ಸಾಲಿ ಮಕ್ಕಳು ಬಡಿಬೇಕು. ನಮ್ಗೆ ರೊಕ್ಕ ಕೇಳ್ತಾರೆ ಸರ್ಗಳು, ಸಾವಿರ ಗಂಟ್ಲೆ 10,000 ಗಂಟ್ಲೆ ಅರ್ಬಿಗೆ ಕಲ್ಸುತ್ತ ಬುಕ್ಕಿಗೆ ಎಲ್ಲದಕ್ಕೂ ರೊಕ್ಕ ಬೇಕಂತಾರ. ಎಲ್ಲಿಂದ್ರ ತರೋಣ ಮಕ್ಕಳಿಗೆ, ಸಾಲಿ ಮಕ್ಕಳಿಗೆ ಬುಕ್ಕಿಗೆ ರೊಕ್ಕ ಎಲ್ಲದಕ್ಕೂ ಮಾಡಬೇಕು. ನಮ್ಮೂರಾಗ ಕಂಬಾರಗೌಡ ಕೆಲಸ ಮಾಡ್ತಾನ. ಅವಾಗ ಗನ್ನು ಕಣ್ಣು ತೊಗೊಂಡೋಗಿ ಸುತ್ತಿಗೆ ಅವು ಉಳಿ ಎಣಿಸ್ಕೊಟ್ರೆ ಕಣಿ ಕೆಲಸ. ಅವನು ಊರು ಬಿಡ ಅಂತಾರ ಕಂಬಾರಗೌಡನ. ಅವ ಆದ್ರ ಒಟ್ರ ಮಂದಿ ಗತಿ ಏನು? ನಮ್ಮ ಹಿಂದೂ ಮಂದಿ ಗತಿ ಏನು? ಬದುಕುದು ಹಂಗ? ಕಾಲು ಹೋಗಿ ಕೈ ಹಾಕಿ ಕುಂತಾರ ನಮ್ಮ ಮಂದ್ಯಾಗ. ಯಾರು ಬದುಕ್ಬೇಕು? ನಮ್ ನೋಡೋರಿಲ್ಲ, ನಮ್ಮ ಮಕ್ಳು ನಮ್ ನೋಡೋಲ್ರು. ತಿನ್ನಾಕ ಅನ್ನ ಹಾಕಿರ್ತಾರ, ಮನ್ಸಗೊಟ್ಟು ಬಳ್ಕೋದು, ತಿನ್ನೋದು, ಉಪವಾಸ ವನವಾಸ ನಮ್ಮಂತ ಕೈ ಕಾಲು ಇದ್ದವ್ರು ಕುಂದ್ರುದು. ಸತಂತ 10-12 ತಲೆ ಮುಣಗುತನ ಕ್ವಾರಿನ. ಆ ಕ್ವಾರಿ ಬಿಟ್ಟು ಏನೂ ಕೆಲಸ ಇಲ್ಲ. ಅದನ್ನ ಮಾಡಾಕ ಇನ್ನೊಂದು ಕೆಲಸ ಕಲ್ತಿಲ್ಲ ಅವರು, ಮುಂದಕ್ಕೆ ಹೋಗಿಲ್ಲ. 10 ರೂಪಾಯಿ ಚಾರ್ಜ್ ಹತ್ತಿಲ್ಲ ಅವರು. ಸಾಯ್ಬೇಕು ಅದ ಕನಿ ಒಳಗ ಉಳಿ.